ಹಾಯ್.
ಹಾಯ್.
ಏನೇನು ತರ್ತೀರಾ ಶೂಟಿಂಗ್ಗೆ?
ಎಷ್ಟೊಂದು ವಸ್ತುಗಳು ತರ್ತೀನಿ.
ಎಲ್ಲಿ ತೋರಿಸಿ.
ಹಾಂ, ಇದರಲ್ಲಿ ಫುಲ್ಲು ಪೆನ್ಸಿಲ್ಲು.
ಏನು ಸ್ಲೇಟಾ? ಸ್ಲೇಟ್ ಬರೆಯಕ?
ಏ, ಲಿಪ್ ಲೈನರು, ಆಮೇಲೆ ಪ್ಲಸ್ಸು, ಆಮೇಲೆ ಲಿಪ್ಸ್ಟಿಕ್ಗಳು, ಆಯಿತಾ?
ಓ, ಲಿಪ್ ಲೈನರ್. ಹಾಂ.
ಆಮೇಲೆ ಇನ್ನು ಏನೇನೋ ಐತೆ ಮಸ್ತಾನೆ ನೋಡು.
ತೋರಿಸಿ ತೋರಿಸಿ.
ಬೊಟ್ಟುಗಳು.
ಯಾವ ಹೀರೋಯಿನ್ಗೂ ಕಮ್ಮಿ ಇಲ್ಲ ಈ ಟೈಮಲ್ಲೂ.
ಗೊತ್ತಾಯ್ತಾ?
ಹಾಂ, ಇದೇನು ಸ್ನ್ಯಾಕ್ಸಾ ತಿನ್ಲಿಕ್ಕೆ?
ಏನು ಸ್ನ್ಯಾಕ್ಸು, ಬಿಸ್ಕೆಟ್ಸು, ಸ್ನ್ಯಾಕ್ಸು. ಆಮೇಲೆ ಇದು ಶಿವರಾತ್ರಿದು ಏನದು ರವೆ ಉಂಡೆ ತಂಬಿಟ್ಟು ನೋಡ್ದ ಎಷ್ಟೊಂದಿದೆ
ರವೆ ಉಂಡೆ ರವೆ ಉಂಡೆ ಬೀರುವಿನಲ್ಲಿ ಕಂಡೆ. ನೋಡಿದ್ದೀನಿ ನೋಡಿದ್ದೀನಿ. ಆಮೇಲೆ ಎಲ್ಲಿ ಓಲೆಗಳು ಡಿಫ್ರೆಂಟ್ ಡಿಫ್ರೆಂಟಾಗಿ ಹಾಕಿರ್ತಾರೆ.
ಇರೋ ಹಾಕ್ತೀನಿ.
ಇದೇನಮ್ಮ ಶೂಟಿಂಗ್ ಸೆಟ್ಟಲ್ಲಿ ಮಜ್ಜಿಗೆ ಕಡಿತೀರಾ ಹೆಂಗೆ?
ಹಾಂ, ಇದು ಮಧ್ಯಾಹ್ನದೊತ್ತು
ಬ್ಲಾಗ್ ಮಾಡಿ. ಹಾಂ ಹಾಂ
ಮಧ್ಯಾಹ್ನದೊತ್ತು ಒಂದೇ ಒಂದು ಗ್ಲಾಸ್ ಮಜ್ಜಿಗೆ ಕುಡಿಬೇಕು ಊಟ ಆದಮೇಲೆ. ಅದಕ್ಕೆ ಇದು ಒಂದು ಗ್ಲಾಸ್ ಅಷ್ಟೇ, ಇದು ಒಂದು ಕೋಲು.
ಗ್ಲಾಸಿಗೆ ಹಿಡಿಯುತ್ತ ಕೋಲದು?
ಓ, ಫಸ್ಟ್ ಕ್ಲಾಸಾಗಿ ನೋಡು, ಅದಕ್ಕೆ ತಗೊಂಡಿರೋದು. ಹೆಂಗಿದೆ ನೋಡ್ದಾ?
ಸಣ್ಣ ಸೂಪರ್ಬ್.
ಹಾಂ, ಆಮೇಲೆ ಇನ್ನೇನಿದೆ ಅಂತ ಅಂದರೆ ಇಲ್ಲಿ ಎಲ್ಲ ಪೆನ್ಸಲ್ಸು, ಲಿಪ್ಸ್ಟಿಕ್ಕು ಎಲ್ಲ ಫುಲ್ ಇದೆ
ಆಮೇಲೆ ಹೌದು, ಎಲ್ಲದನ್ನು ಹಾಕೊಂತೀರಾ? ಮಿಕ್ಸ್ ಮಿಕ್ಸ್ ಮಾಡಿ ಹಾಕೊಂತೀರಾ?
ನೋಡು. ತಗೋ, ಎಲ್ಲ ಕೆಳಗಡೆ ಹಾಕ್ತೀನಿ. ಎಷ್ಟಿದೆ ನೋಡು, ನೋಡ್ದಾ?
ಏನು ಗೊತ್ತಾ, ಶೂಟಿಂಗ್ ಸೆಟಲ್ಲಿ ಎಲ್ಲರೂ ಹೇಳ್ತಾ ಇದ್ದಾರೆ JB ಅಮ್ಮ ನಾಯಿ ಸಾಕಿದ್ದಾರೆ, ನಾಯಿಗೆ ಬಿಸ್ಕೆಟ್ ತರ್ತಾರೆ ಅಂತ.
ಹ್ಞೂ,
ಎಲ್ಲಿದೆ?
ಇಲ್ಲಿ ಇಲ್ಲಿ ನೋಡು, ಒಂದೆರಡು ಮೂರು
ಎಷ್ಟು ನಾಯಿ ಸಾಕಿದ್ದೀರಾ ಶೂಟಿಂಗ್ ಸೆಟಲ್ಲಿ? ಆಮೇಲೆ ಓ
ನೋಡಿ ಇಷ್ಟು ಓಲೆಗಳು
ಅದೆಲ್ಲ ಪರ್ಸ್ನಲ್ ಅಲ್ವಾ?
ರಾಶಿ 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 ಓಲೆಗಳು.
ನೋಡ್ದಾ ಎಷ್ಟಿದೆ ಅಂತ.
ವಾವ್. ಇನ್ನ
ಇನ್ನ ಆಮೇಲೆ ಇನ್ನೇನಿದೆ ಸರ ಇಲ್ಲೆಲ್ಲ ಇತ್ತಲ್ಲಪ್ಪ ವೈಟು.
ಹ್ಮ್.
ಇಲ್ಲ, ಏನದು ಎಲ್ಲೈತದು?
ಎಲ್ಲ ಮಿರರು.
ಇಲ್ಲಿ ಆ ಕಡೆ ಇದೆಯಾ?
JB ಅಮ್ಮನ ಮಿರರ್ ಸ್ಪೆಷಲ್.
ಇಲ್ಲ, ಎಲ್ಲೈತದು? ಹಾಂ, ಇಲ್ಲಿದೆ. ಇಲ್ಲ, ಎಲ್ಲೈತು ಸರದು ಒಂದಿತ್ತು ಕವರ್ ವೈಟ್.
ಏನೋ ಹುಡುಕ್ತಾ ಇದ್ದಾರಪ್ಪ.
ಸಾಕು ಬಿಡುತ್ತಷ್ಟೇ,
ಅದು ಇನ್ನೊಂದೇನಂದರೆ ಬೇರೆಯವ್ರ ಕೈ ಮುಂದೆ
ಸಾಕು ಬಿಡೇ.
ಹೆಂಗೆ ನಮ್ಮ ಹುಡುಗಿ.
ಮಾಡ್ತಾರೆ ನೋಡು, ಅದೊಂದು ಮಾಡಬಾರ್ದಿತ್ತು.
ಆಮೇಲೆ ಇದ್ರಲ್ಲೇನಿದೆ? ಗಂಟು ಕಟ್ಟಿಟ್ಟಿದ್ದೀರ.
ಇದು ಗಂಟೆ ಇಲ್ಲಿ
ಈ ಗಂಟನ್ನ ಇಲ್ಲಿ ಕಟ್ಟಿಟ್ಟಿದ್ದೀರಾ?
ಇಲ್ಲ ಹಾಕೊಳ್ಳೋದು. ಹ್ಞೂ, ಈ ಗಂಟೆನ ಇಲ್ಲ ಹಾಕೊಳ್ಳೋದು.
ಈ ಗಂಟನ್ನ ಇಲ್ಲಿ ಕಟ್ಟೋದು. ಓಹೋ, ಏನು ಸೌಂದರ್ಯದ ಗುಟ್ಟು ರಹಸ್ಯ? ನಿಮ್ಮ ಯಜಮಾನರು ನಿಮ್ಮನ್ನು ಖುಷಿಯಾಗಿಟ್ಟಿದ್ದಾರೆ ಅದಕ್ಕೆ.
ಓ ಎಸ್,
ಎಷ್ಟು ಗಂಟೆಗೆ ಬರ್ತೀರಾ ಶೂಟಿಂಗ್ ಸೆಟ್ಗೆ?
47 ವರ್ಷ ಸಾಲ್ದ
47 ವರ್ಷ ಮದುವೆ ಆಗಿ 47 ವರ್ಷ ಆಯಿತು ಅಂದ್ರೆ ನಿಮಗೆ ಏಜ್ ಎಷ್ಟು?
ಸಾಲ್ದ ಮದುವೆ ಆಗಿ. ಹೇಳಲ್ಲ.
ಸಸ್ಪೆನ್ಸಾ?
ಏ
ಅದು
ಹುಡುಗಿ ಏಜ್ ಕೇಳಬಾರ್ದು ಅಂತಿದ್ದಾರೆ ಅವರು. ಗಂಡನ ಹೆಸರು ಹೇಳ್ತೀರಾ?
ಬಾಲಸುಂದರ ಮೂರ್ತಿ.
ಇದು ಹೇಳ್ಬೋದಾ? ಬಾಲ ನಿಮ್ಮ ಹೆಸರು?
ಸುಂದರ ಮೂರ್ತಿ. ಜಯ ಬಾಲು.
ನಿಮ್ಮ ಬಾಲ ಅಲ್ಲೋಗಿದೆ. What a beauty. ಇನ್ನೇನಿದೆ?
ಅಷ್ಟೇ, ಇನ್ನೇನು ಇಲ್ಲ.
ಹುಡುಗಿ ಹುಡುಗಿ.
ಇಲ್ಲ ಇಲ್ಲ, ಇನ್ನೇನು.
ಇವತ್ತು ಹೊಸದಾಗಿ ವಾಟರ್ ಬಾಟ್ಲ್ ತಂದಿದ್ದೀರಲ್ಲ, ಅದನ್ನ ತೋರ್ಸಲ್ವಾ?
ಈ ಕಡೆ, ಈ ಕಡೆ, ಈ ಕಡೆ, ಈ ಕಡೆ.
ನಮ್ಗೆ ಹೇರ್ ಸ್ಟೈಲು ಇದು ಮಾಡ್ತಿರೋ ಹೋಗಿದ್ದಾರೆ ನಾನು ಅನ್ಕೊಂಡೆ.
ನೋಡಿ, ಇದು ನನಗೆ ಕಾವೇರಿ ಕೊಟ್ಟಿರೋ ಗಿಫ್ಟ್ ಬ್ಯಾಗ್.
ಹಾ.
ಅಂತ.
ಓ, ನಮ್ಮ ಕಾವೇರಿ. ಹಾ.
ನನ್ನ ಮಗಳು.
ಓ.
ಇದು ಬಾಟ್ಲ್.
ಶೂಟಿಂಗ್ ಮಗಳು ಕೊಟ್ಟಿರುವಂತಹ ಬಾಟ್ಲು. ವಾವ್, ಮ್ಯಾಚಿಂಗ್ ಆಗ್ತಾ ಉಂಟು ನೋಡಿ ನಿಮ್ಮ ಬ್ಲೌಸಿಗೆ ಅದು ಹೆಂಗೆ.
ಅಲ್ವಾ?
ಆ್ಯಂಡ್ ಇದು ನಮ್ಮ ಶೋಭಕ್ಕ. ಆ್ಯಂಡ್ ನಿಮ್ಮ ಇದು ಲಕ್ಷ್ಮಿ ಅವರ ಮಮ್ಮಿ.
ಬ್ಯುಸಿ.
ಸ್ವಲ್ಪ ಬ್ಯುಸಿ ಇದ್ದಾರೆ ಅವರು.
ಇಲ್ಲಿದೆ.
ಇನ್ನೂ ಒಂದು ಚೀಲ ಇದೆ ಅಂತೆ.
ಅಲ್ಲ ಅಲ್ಲ, ಇದು ಏನು?
ಏನು?
ಸರಗಳು.
ಸರಗಳ ಸರಮಾಲೆ.
ಸರಗಳ ಸರಮಾಲೆ.
ಕತ್ರಿ ಗಿತ್ರಿ ಇಲ್ಲಿ ನೋಡಿ, ಇದಿಷ್ಟು ನಮ್ಮ ಜೆ ಬಿ ಅಮ್ಮನ ಐಟಮ್ಸ್. ಆಸ್ತಿ.
ಕೊಡೆ ಎತ್ತನ ಸಾಕು.
ಸಾಕಾ? ಬಾಯ್ ಬಾಯ್ ಮಾಡಿ ಫಸ್ಟು.
ಬಾಯ್.
ಸಿ ಯು, ಮತ್ತೆ ಸಿಗೋಣ ಅಂತ.
ಓಕೆ.
ಬಾಯ್.